ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನೋಡುವಂತಹ ಹುದ್ದೆ All India Institute of Medical Science AIIMS ಸಂಸ್ಥೆಯಿಂದ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಒಟ್ಟು 1383 ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 2 ಡಿಸೆಂಬರ್ 2025 ಆಗಿದೆ. ಈ ವಿಡಿಯೋದಲ್ಲಿ ನೀವು ಏಮ್ಸ್ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳ ನೇಮಕಾತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆಯಬಹುದು. ಅದು ಅರ್ಹತಾ ಮಾನದಂಡ, ವಯೋಮಿತಿ, ವೇತನ, ಆಯ್ಕೆ ವಿಧಾನ, ಅರ್ಜಿ ಸಲ್ಲಿಸುವ ಕ್ರಮ ಹಾಗೂ ಅಧಿಕೃತ ಲಿಂಕ್ಗಳ ವಿವರಗಳೊಂದಿಗೆ. ಈಗ ಹುದ್ದೆಯ ವಿವರದ ಬಗ್ಗೆ ನೋಡೋಣ. ಸಂಸ್ಥೆಯ ಹೆಸರು All India Institute of Medical Science. ಒಟ್ಟು ಹುದ್ದೆಗಳು 1383. ಹುದ್ದೆಗಳ ವರ್ಗ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ. ಅರ್ಜಿಯ ವಿಧಾನ ಆನ್ಲೈನ್ ಮೂಲಕ ಮಾತ್ರವಾಗಿರುತ್ತೆ. ವೇತನ ಸೆವೆಂತ್ ಪೇ ಸ್ಕೇಲ್ ಪ್ರಕಾರವಾಗಿರುತ್ತೆ. ಕೊನೆಯ ದಿನಾಂಕ 2 ಡಿಸೆಂಬರ್ ಸಂಜೆ 5 ಗಂಟೆ ಒಳಗೆ ಅಪ್ಲಿಕೇಶನ್ ಹಾಕಬೇಕು. ಅಧಿಕೃತ ವೆಬ್ಸೈಟ್ https://aimsexams.ac.in. ಭಾಗವಹಿಸುತ್ತಿರುವ ಮುಖ್ಯ ಸಂಸ್ಥೆಗಳು: ಏಮ್ಸ್ ನ್ಯೂ ಡೆಲ್ಲಿ, ಅವಂತಿಪುರ, ಬಥಿಂಡಾ, ಭೋಪಾಲ್, ಭುವನೇಶ್ವರ್, ಬಿಬಿ ನಗರ್, ಬಿಲಾಸ್ಪುರ್, ದೇವಗರ್, ಗೋರಖ್ಪುರ್, ಗುವಾಹತಿ, ಜೋಧ್ಪುರ, ಕಲ್ಯಾಣಿ, ಮಂಗಲಗಿರಿ, ನಾಗ್ಪುರ, ಪಾಟ್ನಾ, ರಾಯಬರೇಲಿ, ರಾಯಪುರ್, ರಾಜ್ಕೋಟ್, ರಿಷಿಕೇಶ, ವಿಜಯಪುರ. ಭಾಗವಹಿಸುವ ಇತರ ಸಂಸ್ಥೆಗಳು: ಏಮ್ಸ್, ಸಿಎಪಿ ಎಫ್ಐಎಂಎಸ್ ನ್ಯೂ ಡೆಲ್ಲಿ, ಭಾರತೀಯ ವೈದ್ಯಕೀಯ ಸಂಶೋಧನಾ ಸಮಿತಿ, JIPMER Puducherry, Pasteur Institute of India, RHTC Najafgarh, RIPANS Aizawl. ಯಾವ ಯಾವ ವಿಭಾಗದಲ್ಲಿ ಯಾವ ಯಾವ ಹುದ್ದೆ ಅಂತ ಹೇಳಿ ಅದರ ವಿವರಗಳನ್ನು ನೋಡೋಣ. ಆಹಾರ ಮತ್ತು ಆಹಾರ ವಿಜ್ಞಾನ ವಿಭಾಗ, ಇದರಲ್ಲಿ ಅಸಿಸ್ಟೆಂಟ್ ಡಯಟಿಷಿಯನ್ ಅಂದರೆ ಸಹಾಯಕ ಆಹಾರ ತಜ್ಞ, ಡಯಟಿಷಿಯನ್ ಆಹಾರ ತಜ್ಞ, ವಾರ್ಡನ್ ವಸತಿ ನಿರ್ವಾಹಕ ಈ ಹುದ್ದೆಗಳಿದೆ. ಆಡಳಿತ ವಿಭಾಗದಲ್ಲಿ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಸಹಾಯಕ ಆಡಳಿತ ಅಧಿಕಾರಿ, ಜೂನಿಯರ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಕಿರಿಯ ಆಡಳಿತ ಅಧಿಕಾರಿ, ಜೂನಿಯರ್ ಅಡ್ಮಿನಿಸ್ಟ್ರೇಟಿವ್ ಅಸಿಸ್ಟೆಂಟ್ ಕಿರಿಯ ಆಡಳಿತ ಸಹಾಯಕ, ಲೋವರ್ ಡಿವಿಷನ್ ಕ್ಲರ್ಕ್ ಹಾಗೆ ಅಪ್ಪರ್ ಡಿವಿಷನ್ ಕ್ಲರ್ಕ್ ಹುದ್ದೆಗಳಿದೆ. ತಾಂತ್ರಿಕ ವಿಭಾಗದಲ್ಲಿ ಜೂನಿಯರ್ ಇಂಜಿನಿಯರ್ ಕಿರಿಯ ಇಂಜಿನಿಯರ್ ಸಿವಿಲ್ ವಿಭಾಗ, ಕಿರಿಯ ಇಂಜಿನಿಯರ್ ಮೆಕ್ಯಾನಿಕಲ್ ವಿಭಾಗ, ಕಿರಿಯ ಇಂಜಿನಿಯರ್ ಸುರಕ್ಷತೆಯ ವಿಭಾಗದಲ್ಲಿ, ಕಿರಿಯ ಇಂಜಿನಿಯರ್ ಉಪಕರಣಶಾಸ್ತ್ರ ಈ ವಿಭಾಗಗಳಲ್ಲಿ ಹುದ್ದೆಗಳಿದೆ. ಔಷಧಿ ಮತ್ತು ಸಂಗ್ರಹಣೆ ವಿಭಾಗದಲ್ಲಿ ಯಾವ ಹುದ್ದೆ ಇದೆ ಅಂದರೆ ಫಾರ್ಮಸಿಸ್ಟ್ ಔಷಧಿಗಾರ, ಡಿಸ್ಪೆನ್ಸಿಂಗ್ ಅಟೆಂಡೆಂಟ್ ಔಷಧಿ ವಿತರಣೆ ಸಹಾಯಕ, ಸ್ಟೋರ್ ಕೀಪರ್ ಸಂಗ್ರಹಣಾ ಅಧಿಕಾರಿ.
ತಾಂತ್ರಿಕ ವೈದ್ಯಕೀಯ ಸಿಬ್ಬಂದಿ ವಿಭಾಗದಲ್ಲಿ ಟೆಕ್ನಿಷಿಯನ್ OT ಅಂದ್ರೆ ಆಪರೇಷನ್ ಥಿಯೇಟರ್, ತಾಂತ್ರಿಕ ಸಹಾಯಕ ಆಪರೇಷನ್ ಥಿಯೇಟರ್, ಟೆಕ್ನಿಷಿಯನ್ ಲ್ಯಾಬೊರೇಟರಿ ಪ್ರಯೋಗಾಲಯ ತಾಂತ್ರಿಕ ಅಂತ, ಟೆಕ್ನಿಷಿಯನ್ ರೇಡಿಯಾಲಜಿ ಕಿರಣಶಾಸ್ತ್ರ ತಾಂತ್ರಿಕ, ಹಾಗೆ ಟೆಕ್ನಿಷಿಯನ್ ರೇಡಿಯೋಥೆರಪಿ ಕಿರಣ ಚಿಕಿತ್ಸಾ ತಾಂತ್ರಿಕ ಹುದ್ದೆಗಳಿದೆ. ನರ್ಸಿಂಗ್ ಮತ್ತು ಚಿಕಿತ್ಸೆ ವಿಭಾಗದಲ್ಲಿ staff nurse, senior nursing officer ಹಿರಿಯ ನರ್ಸಿಂಗ್ ಅಧಿಕಾರಿ ಅಂತ, ಫಿಸಿಯೋಥೆರಪಿಸ್ಟ್ ದೈಹಿಕ ಚಿಕಿತ್ಸಾಕಾರ ಅಂತ, ಆಕ್ಯುಪೇಷನಲ್ ಥೆರಪಿಸ್ಟ್ ವೃತ್ತಿ ಚಿಕಿತ್ಸಕ ಅಂತ. ದಾಖಲೆ ಮತ್ತು ಮಾಹಿತಿ ವಿಭಾಗದಲ್ಲಿ ಲೈಬ್ರೇರಿಯನ್ ಗ್ರಂಥಪಾಲಕ ಹುದ್ದೆ, ಮೆಡಿಕಲ್ ರೆಕಾರ್ಡ್ ಆಫೀಸರ್ ಅಂದ್ರೆ ವೈದ್ಯಕೀಯ ದಾಖಲೆ ಅಧಿಕಾರಿ ಹುದ್ದೆ ಇದೆ. ಕಚೇರಿ ಸಹಾಯಕ ಮತ್ತು ಟೈಪಿಂಗ್ ವಿಭಾಗದಲ್ಲಿ ಸ್ಟೆನೋಗ್ರಾಫರ್ ಶೀಘ್ರ ಲಿಪಿಗಾರ, ಹಾಗೆ ಪರ್ಸನಲ್ ಅಸಿಸ್ಟೆಂಟ್ ವೈಯಕ್ತಿಕ ಸಹಾಯಕ ಹುದ್ದೆ ಇದೆ. ಭದ್ರತೆ ಮತ್ತೆ ಅಗ್ನಿ ಸುರಕ್ಷತೆ ವಿಭಾಗದ ಅಡಿಯಲ್ಲಿ ಸೆಕ್ಯೂರಿಟಿ ಆಫೀಸರ್ ಅಂದ್ರೆ ಭದ್ರತಾ ಅಧಿಕಾರಿ, ಫೈರ್ ಟೆಕ್ನಿಷಿಯನ್ ಅಗ್ನಿಶಾಮಕ ತಾಂತ್ರಿಕ ಈ ಹುದ್ದೆಗಳಿದೆ. ಶೈಕ್ಷಣಿಕ ಅರ್ಹತೆಯ ವಿವರಗಳು: ಆಸ್ಪತ್ರೆ ಸಹಾಯಕ, ಮೋರ್ಚರಿ ಸಹಾಯಕ ಹಾಗೆ MTS ಹುದ್ದೆಗೆ 10ನೇ ತರಗತಿ ಪಾಸ್ ಆಗಿರಬೇಕು. ಲ್ಯಾಬ್ ಟೆಕ್ನಿಷಿಯನ್ ಮತ್ತು ಎಕ್ಸ್ರೇ ಟೆಕ್ನಿಷಿಯನ್ ಹುದ್ದೆಗೆ PUC pass ಆಗಿರಬೇಕು ಅಥವಾ ತತ್ಸಮಾನ ವಿದ್ಯಾರ್ಹತೆ. ಇಂಜಿನಿಯರಿಂಗ್ ಮತ್ತೆ ಟೆಕ್ನಿಕಲ್ ಹುದ್ದೆಗಳಿಗೆ ಸಂಬಂಧಿತ ವ್ಯವಹಾರ ಅಥವಾ ಶಾಖೆಯಲ್ಲಿ ಡಿಪ್ಲೊಮಾ ಆಗಿರಬೇಕು. ವೃತ್ತಿಪರ ಹುದ್ದೆಗಳಿಗಾಗಿ BSc, BTech, B Pharmacy, BPT, BOT ಈ ಪದವಿ ಅಗತ್ಯ. ಹಿರಿಯ ತಾಂತ್ರಿಕ ಹುದ್ದೆಗಳಿಗಾಗಿ MSc, MTech, MPT ಈ ರೀತಿಯ ಸ್ನಾತಕೋತ್ತರ ಪದವಿ ಅಗತ್ಯ. ನರ್ಸಿಂಗ್ ಹುದ್ದೆಗಳಿಗಾಗಿ BSc nursing ಅಥವಾ ಜನರಲ್ ನರ್ಸಿಂಗ್ ಅಂಡ್ ಮಿಡ್ವೈಫರಿ ವಿದ್ಯಾರ್ಹತೆ ಅಗತ್ಯ. ವೇತನದ ವಿವರಗಳು: ಗ್ರೂಪ್ ಸಿ ಹುದ್ದೆಗೆ 18,000ದಿಂದ 56,900ರವರೆಗೆ ಮಾಸಿಕ ವೇತನ ಇರುತ್ತೆ. ಗ್ರೂಪ್ ಬಿ ಹುದ್ದೆಗೆ 35,400 ರೂಪಾಯಿಯಿಂದ 78,800 ರೂಪಾಯಿವರೆಗೆ ಮಾಸಿಕ ವೇತನ ಇರುತ್ತೆ. ಇದರೊಂದಿಗೆ ಹೆಚ್ಚುವರಿ ಸೌಲಭ್ಯಗಳು ಎರಡು ಹುದ್ದೆಗೆ ಮನೆ ಬಾಡಿಗೆ ಭತ್ಯೆ, ಪ್ರಯಾಣ ಭತ್ಯೆ, ವೈದ್ಯಕೀಯ ಸೌಲಭ್ಯ, ನಿವೃತ್ತಿ ವೇತನ ಯೋಜನೆ ಈ ಸೌಲಭ್ಯಗಳು ಇದೆ. ವಯಸ್ಸಿನ ಮಿತಿ: ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು ಹುದ್ದೆಗೆ ಅನುಗುಣವಾಗಿ ಬದಲಾಗುತ್ತೆ. ಅದರಲ್ಲಿ ಗ್ರೂಪ್ ಸಿ ಹುದ್ದೆಯ ಅನ್ರಿಸರ್ವ್ಡ್ ಕ್ಯಾಟಗರಿ ಅಭ್ಯರ್ಥಿಗಳಿಗೆ ಗರಿಷ್ಠ ವಯಸ್ಸು 40, OBC ವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ವಯಸ್ಸು 43, SC ST ವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ವಯಸ್ಸು 45 ವರ್ಷ ಇರುತ್ತೆ. ವಯೋಮಿತಿ ಸಡಿಲಿಕೆಯ ವಿವರ: SC ST ಅಭ್ಯರ್ಥಿಗಳಿಗೆ 5 ವರ್ಷ, OBC ಅಭ್ಯರ್ಥಿಗಳಿಗೆ 3 ವರ್ಷ, PWBD ಅಂದರೆ 40%ಗಿಂತ ಜಾಸ್ತಿ ಅಂಗವಿಕಲತೆ ಹೊಂದಿರುವ ಅಂಗವಿಕಲ ಅಭ್ಯರ್ಥಿಗಳಿಗೆ 10 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಸೇವಾ ಅವಧಿಯೊಂದಿಗೆ 3 ವರ್ಷದ ವಯೋಮಿತಿ ಸಡಿಲಿಕೆ ಇದೆ. ಇದು ಗ್ರೂಪ್ ಬಿ ಮತ್ತೆ ಸಿ ಹುದ್ದೆಗೆ. ಈಗಾಗಲೇ ಕೇಂದ್ರ ಸರ್ಕಾರದ ಗ್ರೂಪ್ ಬಿ ಹುದ್ದೆಯಲ್ಲಿರುವವರಿಗೆ ಕನಿಷ್ಠ 3 ವರ್ಷಗಳ ನಿರಂತರ ಸೇವೆ ಇರುವವರಿಗೆ 5 ವರ್ಷ ವಯೋಮಿತಿ ಸಡಿಲಿಕೆ ಇದೆ.
ಜಮ್ಮು ಕಾಶ್ಮೀರ ಅಭ್ಯರ್ಥಿಗಳಿಗೆ, ಅದರಲ್ಲಿ ಅನ್ರಿಸರ್ವ್ಡ್ ಕ್ಯಾಟಗರಿಯವರಿಗೆ 5 ವರ್ಷ, OBC ವರ್ಗದವರಿಗೆ 8 ವರ್ಷ, SC ST ಅಭ್ಯರ್ಥಿಗಳಿಗೆ 10 ವರ್ಷದ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ವಿವರ: ಸಾಮಾನ್ಯ ಹಾಗೆ ಇತರೆ ಹಿಂದುಳಿದ ವರ್ಗದವರಿಗೆ 3,000 ರೂಪಾಯಿ ಫೀಸ್ ಇರುತ್ತೆ. SC, ST, EWS ಅಭ್ಯರ್ಥಿಗಳಿಗೆ 2,400 ರೂಪಾಯಿ ಫೀಸ್ ಇರುತ್ತೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಹಾಗೆ ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಹಾಕುವವರಿಗೆ ಪ್ರತಿ ಹುದ್ದೆಗೆ ಪ್ರತ್ಯೇಕ ಶುಲ್ಕ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಬಗ್ಗೆ ನೋಡೋದಾದ್ರೆ, ಹಂತ 1 ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ. 100 ಪ್ರಶ್ನೆಗಳು, 400 ಅಂಕ ಇರುತ್ತೆ. 90 ನಿಮಿಷ ಟೈಮ್ ಕೊಡ್ತಾರೆ. ಪ್ರತಿಯೊಂದು ತಪ್ಪು ಉತ್ತರಕ್ಕೆ ನಿಮ್ಮ ಸರಿ ಇರುವಂತ ಉತ್ತರದಿಂದ 0.25 ಅಂಕಗಳಷ್ಟು ಕಡಿತವಾಗುತ್ತೆ. ಹಂತ 2 ಕೌಶಲ್ಯ ಪರೀಕ್ಷೆ, ಸ್ಕಿಲ್ ಟೆಸ್ಟ್. ಹುದ್ದೆಗೆ ಅನುಗುಣವಾಗಿ ಟೈಪಿಂಗ್, ಸ್ಟೆನೋ, ದೈಹಿಕ ಪರೀಕ್ಷೆ, ಭಾಷಾಂತರ ಪರೀಕ್ಷೆ ಇರುತ್ತೆ. ಅಂದ್ರೆ ಎಲ್ಲ ಹುದ್ದೆಗಳಿಗೂ ಈ ಎಕ್ಸಾಮ್ಗಳಿರಲ್ಲ, ಆಯಾ ಹುದ್ದೆಗಳಿಗೆ ಮಾತ್ರ. ಹಂತ 3 ದಾಖಲೆ ಪರಿಶೀಲನೆ. ಅಂತಿಮ ಆಯ್ಕೆ ಸಂಪೂರ್ಣವಾಗಿ ಲಿಖಿತ ಪರೀಕ್ಷೆಯ ಅಂಕಗಳ ಮೇಲೆ ಇರುತ್ತೆ. ಈಗ ಅರ್ಜಿ ಸಲ್ಲಿಸೋದು ಹೇಗೆ, ಅದರ ವಿವರಗಳನ್ನು ನೋಡೋಣ. ಡಿಸ್ಕ್ರಿಪ್ಷನ್ ನಲ್ಲಿ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಅದನ್ನ ಕ್ಲಿಕ್ ಮಾಡಿ. ಅದರಲ್ಲಿ ಅಪ್ಲೈ ಆನ್ಲೈನ್ ಅಥವಾ ನ್ಯೂ ರಿಜಿಸ್ಟ್ರೇಷನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಹೆಸರು, ಜನ್ಮ ದಿನಾಂಕ, ಇಮೇಲ್ ID, mobile number ಮುಂತಾದ ಮಾಹಿತಿಗಳನ್ನು ಹಾಕ್ಬಿಟ್ಟು ಲಾಗಿನ್ಗಾಗಿ ಪಾಸ್ವರ್ಡ್ ಅನ್ನ ಹಾಕಿ. ಆಗ ನಿಮಗೆ ಸ್ಕ್ರೀನ್ ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಶೋ ಆಗುತ್ತೆ, ಅದನ್ನು ದಾಖಲಿಸಿಕೊಳ್ಳಿ. ಈಗ ಅರ್ಜಿ ನಮೂನೆ ಭರ್ತಿ. ರಿಜಿಸ್ಟ್ರೇಷನ್ ನಂಬರ್ ಮತ್ತೆ ಪಾಸ್ವರ್ಡ್ ಬಳಸಿ ಲಾಗಿನ್ ಮಾಡಿ. ಅಗತ್ಯವಿರುವ ಎಲ್ಲ ವಿವರಗಳನ್ನು ಸರಿಯಾಗಿ ನಮೂದಿಸಿ. ಅದು ನಿಮ್ಮ ವೈಯಕ್ತಿಕ ಮಾಹಿತಿಗಳಾಗಿರ್ಬೋದು, ಶೈಕ್ಷಣಿಕ ಅರ್ಹತೆಗಳಾಗಿರ್ಬೋದು, ಅನುಭವ ಇದ್ರೆ ಅದನ್ನು ಹಾಕಿ. ಆಮೇಲೆ ನಿಮ್ಮ category SC, ST, OBC, EWS, PWBD category ಬಗ್ಗೆ ಹಾಕಿ. ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿ. ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅದು ನಿಮ್ಮ ಇತ್ತೀಚಿನ ಪಾಸ್ಪೋರ್ಟ್ ಫೋಟೋ, ಸಹಿ, ಆಮೇಲೆ ನಿಮ್ಮ left thumb impression, category certificate ಇದ್ರೆ, ಆಮೇಲೆ PWBD ಪ್ರಮಾಣ ಪತ್ರ ಅಗತ್ಯವಿರುವವರು. ನೆಕ್ಸ್ಟ್ ಶುಲ್ಕ ಪಾವತಿ. ಅದು ನೀವು debit card, credit card, net banking ಮೂಲಕನೂ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ ಅರ್ಜಿ ಸಲ್ಲಿಕೆ. ನಮೂದಿಸಿರುವ ಎಲ್ಲ ವಿವರಗಳನ್ನು ಪರಿಶೀಲಿಸಿ. ಏನಾದರೂ ಕರೆಕ್ಷನ್ ಇದ್ರೆ ಫೈನಲ್ ಸಬ್ಮಿಷನ್ ಮಾಡೋಕ್ಕೂ ಮುನ್ನ ತಿದ್ದುಪಡಿ ಮಾಡಿ. ಆಮೇಲೆ ಫೈನಲ್ ಸಬ್ಮಿಟ್ ಬಟನ್ ಒತ್ತಿ. ಅರ್ಜಿ ಸಲ್ಲಿಸಿದ ನಂತರ ಅಪ್ಲಿಕೇಶನ್ ಫಾರ್ಮ್ ಪ್ರಿಂಟ್ಔಟ್ ತಕೊಂಡ್ಬಿಡಿ. ಈ ಸರ್ಕಾರಿ ನೌಕರರು ಏನಾದರೂ ಈ ಹುದ್ದೆಗೆ ಅರ್ಜಿ ಹಾಕುತ್ತಿರುವಲ್ಲಿ ತಮ್ಮ ಸಂಸ್ಥೆಯಿಂದ, ಈಗಿರುವಂತಹ ಸಂಸ್ಥೆಯಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ 6 ಡಿಸೆಂಬರ್ 2025ರೊಳಗೆ ಸಲ್ಲಿಸಬೇಕಾಗುತ್ತೆ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಪ್ರಾರಂಭದ ದಿನಾಂಕ 14 ನವೆಂಬರ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 2 ಡಿಸೆಂಬರ್ 2025. ಪರೀಕ್ಷೆಯ ತಾತ್ಕಾಲಿಕ ದಿನಾಂಕ 22ರಿಂದ 24 ಡಿಸೆಂಬರ್ 2025.
ಇದಿಷ್ಟು ಈ ಹುದ್ದೆಯ ವಿವರ. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.